ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇಲ್ಲಿ ಕೃಷಿ ಮೇಳದಾಗ ಕ್ಯಾಪ್ಟನ್ ಟ್ರ್ಯಾಕ್ಟರ್ಸ್.
ವೆಹಿಕಲ್ ಅದಕ್ಕೆ
ಸೊ ಇಲ್ಲಿ ಮಾಹಿತಿ ಕೊಡ್ತಾ ಬರ್ತಾರೆ. ಇಲ್ಲಿ ರೈತರಿಗೆ ಅನುಕೂಲವಾದಂತ ಒಂದು ಮಿನಿ ಟ್ರ್ಯಾಕ್ಟರ್ಸ್ ಅದಾವು.
ಇಲ್ಲ ಇಲ್ಲ ಇಲ್ಲ.
ಬರ್ರಿ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣರಿಗೆ. ಅಣ್ಣ ನಮಸ್ತೆ, ಆ, ನಿಮ್ಮ ಹೆಸರು ರೀ?
ನಮಸ್ಕಾರ, ನನ್ನ ಹೆಸರು ಅಮೋಘ್ ಅಂತ.
ಅಮೋಘ್ ಅಂತ.
ಹಾಂ,
ಓಕೆ ಅಣ್ಣ, ಟೋಟಲ್ ಎಷ್ಟು ಮಾಡಲ್ ಅದು ನಿಮ್ಮ ಕಡೆಗೆ?
ನಮ್ಮ ಕಂಪ್ನಿಯಲ್ಲಿ more than twenty five variants ಅದಾವ್ರಿ.
ಇಲ್ಲಿ ಬರ್ರಿ ಇಲ್ಲಿ. Over than twenty five variants. Okay
Twenty, twenty five, twenty two, twenty eight H P ಎಲ್ಲ ಅದಾವ.
okay ಇವಾಗ ಕೃಷಿ ಮೇಳದಾಗ ಟೋಟಲ್ ಎಷ್ಟು ಮಾಡಲ್ ತಂದಿರಿ?
ಇಲ್ಲಿ ನಮ್ಮ ಡಿಸ್ಪ್ಲೇಗೆ ನಾಲ್ಕು ಮಾಡಲ್ ಅದಾವ,
ನಾ ನಾಲ್ಕು ಮಾಡಲ್ ಅದ, ನಾಲ್ಕು ಬೇರೆ ಬೇರೆ ಮಾಡಲ್ ರೀ.
ಬೇರೆ ಬೇರೆ ಮಾಡಲ್.
ಓಕೆ, ಇದು ಒಂದೇ ಮಾಡಲ್, ಇದ್ರ ಹೆಸರೇನ್ರಿ?
ಇದು ಟೂ ಏಯ್ಟಿ ತ್ರೀ ಅಂತ ತ್ರೀ ಸಿಲಿಂಡರ್ ಇಂಜಿನ್, ಮಿತ್ಸುಬಿಷಿ ಇಂಜಿನ್ ಬರುತ್ತೆ.
ಹ್ಞೂ ರೀ. Okay.
One ton hydraulic lifting capacity, automatic hydraulic, high medium low gear, ಆಮೇಲೆ ಸೈಡ್ ಶಿಫ್ಟ್ ಗೇರ್ ಬಾಕ್ಸ್,
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಮತ್ತು ಸೈಲೆಂಟ್ ಇಂಜಿನ್ ಬರ್ತೈತಿ. ಇದ್ರೊಳಗೆ ಏರ್ ಫಿಲ್ಟರ್ ಮತ್ತು ಸೈಲೆನ್ಸರ್ ಎಲ್ಲ ಒಳಗೆ ಬರ್ತಾವ.
ಹ್ಞೂ ರೀ. ಸರಿ ರೀ.
ಸೊ ಬೇಸಿಕಲಿ ಇದು ತ್ರೀ ಪಾಯಿಂಟ್ ಫೈವ್ ಫೀಟ್ ಬಿಡುತ್ತೆ.
ಹ್ಞೂ ರೀ.
ಮಲ್ಟಿಪಲ್ ಅಪ್ಲಿಕೇಶನ್ಸ್ ಆಲ್ಮೋಸ್ಟ್ ನಮ್ಮ ಕಂಪ್ನಿದು ಮೋರ್ ದೆನ್ ಹಂಡ್ರೆಡ್ ಇಂಪ್ಲಿಮೆಂಟ್ಸ್ ಅದಾವ, ಎಲ್ಲದಕ್ಕೂ ಸೆಟ್ ಆಗುತ್ತೆ
ಹಾಂ ರೀ. ಓಕೆ ರೀ. ಹಾಂ, ಓಕೆ ಅಣ್ಣ. ಆಮೇಲೆ ಇದ್ರದ್ದು ಕಾಸ್ಟ್ ಏನಾಗ್ತದೆ ರೀ?
ಸರ್. ಇದರ ಕಾಸ್ಟ್ ಬಂದ್ಬಿಟ್ಟು ನಿಮಗೆ ಸಿಕ್ಸ್ ಲ್ಯಾಕ್ ಇದೆ,
ಹ್ಞೂ ರೀ, ಆರು ಲಕ್ಷ.
ಆರು ಲಕ್ಷ ಆನ್ ರೋಡ್ ಪ್ರೈಸ್.
ಓಕೆ ರೀ, ಆನ್ ರೋಡ್ ಪ್ರೈಸ್ ಆರು ಲಕ್ಷ.
ಇನ್ಕ್ಲೂಡಿಂಗ್
ಇನ್ನೊಂದು ಮಾಡಲ್ ತೋರಿಸ್ಬರ್ರಿ ಅಣ್ಣ, ನಿಮ್ದು ಮಾಡಲ್ ಯಜಮಾನ್ರ ಕುಂತಾರಲ್ಲಿ, ಬರ್ರಿ.
ನಮ್ದು ಇದು ಹೊಸದ ಫಸ್ಟ್ ಹೊಸ ಮಾಡಲ್, ಬ್ಲ್ಯಾಕ್ ಕಲರ್.
ಇದು ಹೊಸ ಮಾಡಲ್ ಏನ್ರಿ? ಓಕೆ ಸರ್, ಸ್ವಲ್ಪ ಸರ್.
ಇದು ಯಾವ ಕಂಪ್ನಿನಲ್ಲೂ ಅವೈಲೇಬಲ್ ಇಲ್ಲ ಇನ್ ಮಿನಿನಲ್ಲಿ.
ಹಾಂ ಹಾಂ
ಇದು ಟೂ ಏಯ್ಟಿ ತ್ರೀ ಎಲ್ ಎಸ್, ಇದು two eighty three lion series ಅಂತ, three feet, specifically for sugar cane application.
ನೀವು ಹೋಗ್ರಿ ಅಣ್ಣ, ಅಲ್ಲೇ ಹೋಗಿ ಹೇಳ್ಬಿಡ್ರಿ ಅವ್ರು. okay ರೀ, ಸ್ವಲ್ಪ ಸರಿ ರೀ, ಸ್ವಲ್ಪ ಸರ್, ಒಂದು ಸ್ವಲ್ಪ. Sugar cane application.
ಹಾಂ, ನೀವು ಶುಗರ್, ಹೌದೌದು, ಕಬ್ಬು ಬೆಳೆಗಾರರಿಗೆ ನಿಮ್ಗೆ ರೋಟರ್ವೇಟ್ರ್, ಆಮೇಲೆ ನಿಮ್ಗೆ ಓಡೇರ್ಸಾಕ, ಆಮೇಲೆ ಗೊಬ್ಬರ ಹಾಕೊಳಿಕ, ಕೊಯ್ಲಿ ಕಟಾವ ಎಲ್ಲದಕ್ಕೂ ಎಲ್ಲದಕ್ಕೂ ಬರ್ತೈತಿ.
Okay, ಇದರ ಕಬ್ಬು ಕಬ್ಬು ಬೆಳೆಗಾರರಿಗೆ ಏನ್ರಿ ಅದು? ಓಕೆ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಅಣ್ಣ ಒಂದು ಸ್ವಲ್ಪ ಸ ಅಣ್ಣ ಒಂದು ಸ್ವಲ್ಪ ಸರಿ. ಹಾಂ ಹಾಂ ರೀ. ಓಕೆ, ಸ್ವಲ್ಪ ಸರಿ ರೀ ಸರ್ ಒಂಚೂರು.
ಇದ್ರೊಳಗೆ ಸ್ಪೆಷಲ್ ಅಪ್ಪ ಅಂತಂದ್ರೆ ನಿಮ್ಗೆ ಫೈವ್ ಫೋರ್ಟಿ ಮತ್ತು ಥೌಸಂಡ್ ಪಿ ಟಿ ಒ ಬರ್ತೈತಿ.
ಹ್ಞೂ ರೀ.
ನಿಮ್ಗೆ ಯಾರು ಥೌಸಂಡ್ ಪಿ ಟಿ ಒ ಕೊಡ್ತಾ ಇಲ್ಲ.
ಹಾಂ ರೀ.
ಸೊ ಇದು ಫೈವ್ ಫೋರ್ಟಿ ವಿತ್ ಥೌಸಂಡ್ ಬರ್ತೈತಿ ಪಿ ಟಿ ಒ.
ಹ್ಞೂ ರೀ. ಆಮೇಲೆ ಇದ್ರದ್ದು ಇಲ್ಲ ಮೋಟ್ರ್ ಗೀಟ್ರಿಂದ ಏನು ಹೇಳ್ತೀರಿ? ಇದು ಇಂಜಿನ್ ಇಂಜಿನ್ ಸ್ಪೆಸಿಫಿಕೇಶನ್ ಹೇಳ್ರಿ, ಅದ್ರದ್ದು ಹೇಳಿದ್ರು.
ಇಂಜಿನ್ ಮಿತ್ಸುಬಿಷಿ ಬರುತ್ತೆ with multi speed, reverse forward rotavator.
okay.
ಇದಕ್ಕೆ ಹಾಕಿದಂದ್ರೆ ಬೆಸ್ಟ್ ಪರ್ಫಾರ್ಮೆನ್ಸ್.
ಹ್ಞೂ ರೀ. ಹಾಂ ರೀ. ಪವರ್ ಎಲ್ಲ ಟ್ರ್ಯಾಕ್ಟರ್ ತೋರಿಸಿದ್ರಲ್ಲ, ಸೇಮ್ ರೀ?
ಸೇಮ್ ಸೇಮ್ ಬರ್ತೈತೆ ರೀ, twenty eight H ಪಿನಾಗ same ಬರ್ತೈತೆ.
Okay, same twenty eight H P.
ಹೌದು,
Okay okay. ಆಮೇಲೆ ಅದು ಏನು ಕೆಲಸ ಮಾಡ್ತೈತಿ, ಇದು ಮಾಡಲ್ಲ. ಇದು ಅದು ಎರಡು ಬೇರೆ ಬೇರೆ
ಇದು ಸ್ಪೆಸಿಫಿಕ್ ಆಗಿ ಶುಗರ್ ಕೇನಿಗ, ಕಬ್ಬಿಗ.
ಇದು ಕಬ್ಬಿಗೆ. ಹಾಂ ಹಾಂ
ಇದು ಸೈಲೆಂಟ್ ಇಂಜಿನ್, ಡೀಸೆಲ್ ಕನ್ಸಂಪ್ಷನ್ ಹೆಚ್ಚಿಗೆ ತಗೊಳತ್ತ.
ಹಾಂ ರೀ.
ಈಗ ಅದ ನಮ್ದು ಸಿಮಿಲರ್ ಈ ವೇರಿಯಂಟಿಗೆ ಬರ್ರಿ.
ಹಾಂ ರೀ. ಯಾವ ರೀ ಇದು?
ಇದು ಟೂ ಏಯ್ಟಿ, ಇದು two cylinder Simpson engine, three cylinder sugar cane special.
ಮೂರು. ಓಕೆ okay. ಅವು ಎಲ್ಲ ತ್ರೀ ಸಿಲಿಂಡರ್ ಏನ್ರಿ?
ಇದು ಯಾರು ಡೀಸೆಲ್ ಕನ್ಸಂಪ್ಷನ್ ಹೆಚ್ಚಿಗೆ ನೋಡತ್ತಾರ, ಯಾರೀಗ ಮೇಂಟೆನೆನ್ಸ್ ಕಡಿಮೆ ಬೇಕಾಗೈತಿ, ಇಂಜಿನ್ ಒಂದ್ ಸ್ವಲ್ಪ ನಡಿತೈತಿ, ವೈಬ್ರೇಷನ್ ಇದ್ರೆ ಟೂ ಸಿಲಿಂಡರ್ ನಡಿತೈತಿ.
ಹಾಂ ಹಾಂ ರೀ. ಹಾಂ ರೀ. ಹ್ಞೂ ರೀ. ಹ್ಞೂ ರೀ.
ಸೊ ಇದ್ರೊಳಗೆ ನಿಮ್ಗೆ ಇಂಜಿನ್ ದೊಡ್ಡದ ಸೈಜ್ ಇರೋದ್ರಿಂದ ಏರ್ ಗಾಡ್ಗಿ ಮತ್ತು ಸೈಲೆನ್ಸರ್ ಎರಡು ಹೊರಗದಾವ.
ಹ್ಞೂ ರೀ. ಹ್ಞೂ ರೀ. ಎಲ್ಲಿ ಸರಿ ಸರಿ ಆ ಕಡೆ.
ಆ ಸೈಡ್ ಸೈಲೆನ್ಸರ್ ಇದೆ, ಇದ್ರೊಳಗೆ ಏರ್ ಗಡ್ಗಿ.
ಓಕೆ.
ಇದ್ರೊಳಗೆ ನಿಮ್ಗೆ ಫೈವ್ ಫೋರ್ಟಿ ಮತ್ತು five forty economy P T O ಅಂತ ಬರುತ್ತೆ.
ಹ್ಞೂ ರೀ. ಹ್ಞೂ ರೀ, ಹೇಳ್ರಿ.
Five forty five forty economy P T O ಬರುತ್ತೆ.
ಹ್ಞೂ ರೀ.
ಇದು ವೆಹಿಕಲ್ ನಮ್ಮ ಒಣ ಬೇಸಾಯ ರೈತರಿಗೂ ಚಲೋ.
ಹ್ಞೂ ರೀ.
ಸ್ಪ್ರೇಯರ್ ಅಪ್ಲಿಕೇಶನ್ ಒಳಗೆ ಇದಕ್ಕೆ ಚೈನಾ ವೀಲ್ ಹಾಕೋಬಹುದು.
ಹ್ಞೂ ರೀ. ಹ್ಞೂ ರೀ.
ಅದ್ರ ಸಂಬಂಧನು ಈಗ ಇನ್ನು ಈಗ ದಸರಾ ದೀಪಾವಳಿಗೆ ನಮ್ಮ ಕಂಪ್ನಿದನ ಬರತೈತಿ ವೀಲ್ ಅಟ್ಯಾಚ್ಮೆಂಟ್.
ಹ್ಞೂ ರೀ. ಹ್ಞೂ ರೀ.
ಮುಂದ್ಗಡೆ ಸೇಮ್ ಇವ ಇದ ವೀಲ್ ಇರ್ತಾವ, ಹಿಂದ್ಗಡೆ ಎಷ್ಟು ದೊಡ್ಡ ವೀಲ್ ಹಾಕೋದು.
ಹಾಂ ರೀ. ಹ್ಞೂ ರೀ.
ಸೊ ಮುಂದ್ಗಡೆ ಇದ ವೀಲ್ ಹಾಕೊಳ್ಳೋದ್ರಿಂದ ನಿಮ್ಗೆ ಟರ್ನಿಂಗ್ ರೇಡಿಯಸ್ ಚಲೋ ಬರುತ್ತೆ.
ಓಕೆ ರೀ. ಓಕೆ.
ಆಮೇಲೆ ಸೈಲೆನ್ಸರಿಗೆ ಬಡಿತೈತ್ರಿ, ಬಾಡಿಗೆ ಬಡಿತೈತಿ, ವೀಲ್ ದೊಡ್ಡ ವೀಲ್ ಅಥವಾ ಏರ್ ಗಡಿಗೆ ಬಡಿತೈತಿ, ಇಂಥ ಕಂಪ್ಲೇಂಟ್ಸ್ ಇರೋದಿಲ್ಲ.
ಹಾಂ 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 ಹ್ಞೂ ರೀ.
ಅದು ಕಂಪ್ನಿ ವೀಲ್ಸ್ನ ಬರ್ತಾವ, ಎಕ್ಸಿಸ್ಟಿಂಗ್ ಕಂಪ್ನಿದ ಇಂಪ್ಲಿಮೆಂಟ್ ಬರುತ್ತೆ.
ಹಾಂ ರೀ. ಓಕೆ ರೀ. ಇದ್ರದ್ದು ಕಾಸ್ಟ್ ಏನು ರೀ?
ಇದರದು five lakh seventy five thousand ಹೇಳ್ತಾ ಇದೀವಿ.
Five lakh seventy five. ಅವು ಎರಡು ಸೇಮ್ ಕಾಸ್ಟ್ ಏನು ರೀ ಎರಡು?
ಅವು ಎರಡು ಸೇಮ್ ಕಾಸ್ಟ್ ಆಗತ್ತೆ ರೀ.
ಹಾಂ ಹಾಂ ರೀ.
ಅದು ಬಿಟ್ಟು ನೆಕ್ಸ್ಟ್ ನಿಮ್ಗಿಲ್ಲ ಹೊರಗೆ ಟೂ ವೀಲ್ ಡ್ರೈವ್ ಅದ.
ಹ್ಞೂ ರೀ.
ಇದು ನಿಮ್ಗೆ ಹಾಂ ಟೂ ವೀಲ್ ಡ್ರೈವ್.
ಟೂ ವೀಲ್ ಡ್ರೈವ್ ರೀ? ಇವು ಎಲ್ಲ ಫೋರ್ ವೀಲ?
ಇದು ಟೂ ವೀಲ್ ಡ್ರೈವ್, ಅದು ಫೋರ್ ವೀಲ್ ಡ್ರೈವ್.
ಓಕೆ, ಇವ್ ನೀವು ತೋರಿಸಿದ ಮೂರು ಫೋರ್ ವೀಲ್ ಡ್ರೈವ್ ಅವು.
ಎಲ್ಲ ಫೋರ್ ವೀಲ್ ಡ್ರೈವ್, ಇದು two wheel drive.
Okay, ಇದು two wheel drive.
Yes, ದೊಡ್ಡ ಟೈರ್ ಸೈಜ್ ಬರ್ತೈತಿ.
Okay, two wheel ಅಂದ್ರೆ ಇದು ರಿಯರ್ ವೀಲ್ ಡ್ರೈವ್ ಏನ್ರಿ? R W D.
Rear wheel drive, yes, rear wheel drive.
Okay, ಇದು ನೋಡ್ರಿ, ಇದು ರಿಯರ್ ವೀಲ್ ಡ್ರೈವ್ ಅಂತ.
ಇದು ನಿಮ್ಗೆ ಸೆಂಟರ್ ಗೇರ್ ಬಾಕ್ಸ್ ಬರುತ್ತೆ,
ಅಣ್ಣ ಒಂಚೂರು ಸೈಡ್ ಬಿಡ್ರಿ. ಹಾಂ ಹೇಳ್ರಿ.
ಸೆಂಟರ್ ಗೇರ್ ಬಾಕ್ಸ್ ಬರುತ್ತೆ, ಫೋರ್ ಪ್ಲಸ್ ಒನ್ ಟ್ರಾನ್ಸ್ಮಿಷನ್ ಬರುತ್ತೆ, hydraulic lifting capacity one ton.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಇದು ಸೇಮ್ ಸಿಮ್ಸನ್ ಇಂಜಿನ್ ಬರುತ್ತೆ.
ಹಾಂ ರೀ.
ದೊಡ್ಡ ಟೈರ್ ಸೈಜ್, ಗೋದ್ಲಿನಾಗ ಹೊಡಿಲಿಕ್ಕೆ, ಎಡೆ ಕುಂಟಿ, ಔಷಧಿ, ಇದಕ್ಕೆಲ್ಲ ಅಪ್ಲಿಕೇಶನ್ಸಿಗೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬರುತ್ತೆ.
ಹ್ಞೂ ರೀ. ಓಕೆ ರೀ. ಹಾಂ ಹಾಂ ರೀ. ಆಮೇಲೆ ಈ ಹೊಲ ಉಳಕ್ಕೂ ಯೂಸ್ ಆಗ್ತದಲ್ರಿ?
ಎಲ್ಲದಕ್ಕೂ ಯೂಸ್ ಆಗ್ತೈತಿ.
ಹಾಂ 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 ರೀ.
ಅಡಿಕೆ ತೋಟದವ್ರಿಗೂ ಚೆನ್ನಾಗಿ ಯೂಸ್ ಆಗುತ್ತೆ. ಹಾಂ, ಅಡಿಕೆ ತೋಟದಾಗ ರೋಟ್ರ್ ಹೊಡಿಲಿಕ್ಕೆ, ಬಾಣ್ಲಿ ಹೊಡಿಲಿಕ್ಕೆ ಅದಕ್ಕೂ ಯೂಸ್ ಮಾಡ್ಕೋಬೋದು.
ಹಾಂ ರೀ. ಓಕೆ, ಇದ್ರ ಕಾಸ್ಟ್ ಏನು ರೀ?
ಇದರ ಕಾಸ್ಟಿಂಗ್ ಬಂದ್ಬಿಟ್ಟು ನಿಮಗೆ ಫೈವ್ ಫಿಫ್ಟಿ ಆಗುತ್ತೆ.
ಫೈವ್ ಫಿಫ್ಟಿ ಆಕತ್ತೇನು ರೀ?
ಹೌದು,
ಓಕೆ ಸರಿ. ಆಮೇಲೆ ಈಗ ಇವಾಗ ರೈತರು ಯಾರಿಗಾದ್ರೂ ಬೇಕಂದ್ರೂ ಅವ್ರಿಗೆಲ್ಲ ಲೋನ್ ಫೆಸಿಲಿಟಿ ಎಲ್ಲ ಇರ್ತೈತೆ ರೀ?
ಲೋನ್ ಫೆಸಿಲಿಟಿ ಐತ್ರಿ. ಸಬ್ಸಿಡಿನಾಗ ಎಂಪ್ಯಾನಲ್ಮೆಂಟ್ ಐತಿ. ಸಬ್ಸಿಡಿ ನೀವು ವರ್ಕ್ ಆರ್ಡರ್ ತಂದ್ರೆ ಸಬ್ಸಿಡಿನೂ ಮಾಡ್ಕೊಡ್ತೀವಿ.
ಹ್ಞೂ ರೀ.
ಅಗ್ರಿಕಲ್ಚರ್ನು ಇದೆ, ಹಾರ್ಟಿಕಲ್ಚರ್ನು ಇದೆ.
ಓಕೆ, ಇವಾಗ ಇವ ಇದು ಬೇಕಾದಾರ ಎಲ್ಲಿಗೆ ವಿಸಿಟ್ ಮಾಡಿ ಇದನ್ನ ತಗೋಬೇಕ್ರಿ?
ನಮ್ಮದು ಹುಬ್ಬಳ್ಳಿ ಇದೆ, ಹಾವೇರಿ ಇದೆ, ಬೈಲಹೊಂಗಲ್, ಅದಾದ ನಂತರ ಶಿವಮೊಗ್ಗ, ತೀರ್ಥಹಳ್ಳಿ, ಬೆಂಗಳೂರು, ಗುಲ್ಬರ್ಗ, ಬಿಜಾಪುರ, ಸಾಕಷ್ಟು ಮೋರ್ ದ್ಯಾನ್ ಫಿಫ್ಟೀನ್ ಡೀಲರ್ಸ್ ಇದ್ದಾರೆ.
ಓ, ಅಂದ್ರೆ ಆಲ್ಮೋಸ್ಟ್ ಕರ್ನಾಟಕದಾಗ ಮೇನ್ ಮೇನ್ ಎಲ್ಲರಿಗೂ ಅನುಕೂಲ ಆಗ ಹತ್ರ ಆಗುವಂಗೆ ಎಲ್ಲ ಕಡೆ ಬ್ರಾಂಚ್ ಅದಾವ ನಿಮ್ಮ.
ಎಲ್ಲ ಕಡೆನೂ ಡೀಲರ್ಸ್, ಎಲ್ಲ ಕಡೆ ಡೀಲ್ ಡೀಲರ್ಸ್ ಇದೆ. ಹೌದು,
ಓಕೆ ರೀ. ಓಕೆ ಅಣ್ಣ, ಇದು ನಿಮ್ದೊಂದು ನಂಬರ್ ಹೇಳಿರಂಗೆ ಹೇಳಿರಿ.
nine three five three nine one two one two eight one zero.
Nine three five three nine one two eight one zero. ನಿಮ್ಮ ಹೆಸರು ಏನಂದ್ರಿ?
Yes, Amogh.
Amogh ಅಂತ.
Yes,
okay ರೀ. ಓಕೆ, ಕ್ಯಾಪ್ಟನ್ ಅಲ್ರಿ ಟ್ರಾಕ್ಟರ್ಸ್?
ಹೌದು.
ಕ್ಯಾಪ್ಟನ್ ಟ್ರಾಕ್ಟರ್ಸ್ ಅಂತ ನೋಡ್ರಿ. ಓಕೆ, ಇವ ಇಷ್ಟು ಮಾಡಲ್ ಅಲ್ರಿ ಈಗ ಇರೋದು ನಿಮ್ಮ ಹತ್ರ?
ಇನ್ನು ಬೇರೆ ಮಾಡಲ್ಸ್ ಇದಾವೆ, ಇಪ್ಪತ್ತು ಎಚ್ ಪಿ, ಇಪ್ಪತ್ತೆರಡು ಎಚ್ ಪಿ, ಅದರೊಳಗೂ two wheel drive, four wheel drive, ಸಾಕಷ್ಟು ಮೋರ್ ದ್ಯಾನ್ twenty five models ಇದಾವೆ.
ಹಾಂ ರೀ. ಹಾಂ ಹಾಂ okay. ಆಮೇಲೆ ಇದ್ರ ಸರ್ವಿಸ್ ವಾರಂಟಿ ಎಲ್ಲ?
ವಾರಂಟಿ ನಮ್ ಬಂದ್ಬಿಟ್ಟು ತ್ರೀ ಇಯರ್ಸ್ ಅನ್ಲಿಮಿಟೆಡ್ ಅವರ್ಸ್. ನೀವು ಮೂರು ವರ್ಷದಲ್ಲಿ ಹತ್ತು ಸಾವಿರ ಗಂಟೆ ಆದರೂ ಓಡಿಸಿ, ಇಪ್ಪತ್ತು ಸಾವಿರ ಗಂಟೆ ಆದರೂ ಓಡಿಸಿ, unlimited hours, three years warranty ಕೊಡ್ತೇವೆ.
ಹ್ಞೂ ರೀ, ತ್ರೀ. ಹಾಂ ಹಾಂ ರೀ. ಹಾಂ, ಎಷ್ಟಾರು ಓಡಿಸ್ಲಿ ಒಟ್ಟು ಮೂರು ವರ್ಷ ವಾರಂಟಿ.
ಎಷ್ಟಾದ್ರು ಓಡಿಸಿ, ಮೂರು ವರ್ಷ ವಾರಂಟಿ,
ಅದು ಏನೇ ಸರ್ವಿಸ್ ಏನೇ ಬಂದ್ರು free of cost ಆಕತ್ರಿ.
free of cost ಇರ್ತದೆ.
ಓಕೆ ರೀ.
ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಕಂಪ್ನಿನಲ್ಲಿ ಏನೇನು ಬರುತ್ತಾ, ಫೈಬರ್ ಐಟಮ್ ಎಲ್ಲ ಬರೋದಿಲ್ಲ, ಉಳ್ಕಿದೆಲ್ಲ ಐಟಮ್ಸ್ ಬರುತ್ತೆ ವಾರಂಟಿನಲ್ಲಿ.
ಹಾಂ ಹಾಂ ರೀ. ಹಾಂ ಹಾಂ ರೀ. ಓಕೆ, ಕ್ಯಾಪ್ಟನ್ ಟ್ರ್ಯಾಕ್ಟರ್ಸ್ ಅಂತ ನೋಡ್ರಿ. ಇದು ಮೇನ್ ಎಲ್ಲಿ ಕಂಪ್ನಿ ರೀ ಇದು basically?
ನಮ್ದು totally product this is made in India and make in India.
ಹಾಂ ರೀ.
Rajkot Shapar ಇದೆ ನಮ್ಮ ಮ್ಯಾನುಫ್ಯಾಕ್ಚರಿಂಗ್, ಗುಜರಾತ್ ಕಂಪ್ನಿ.
ಮೇನ್ ಗುಜರಾತ್ ಕಂಪ್ನಿ ಏನ್ರಿ? ಹಾಂ ಹಾಂ ಸರಿ ರೀ. ಓಕೆ ಸರಿ ರೀ ಅಣ್ಣ, thanks ರೀ.
Yes, okay.